ಈ ಸಿಹಿ ಜೋಳದ ಕಡ್ಡಿಯಿಂದ ಬೆಲ್ಲ ತಯಾರಲಿಕ್ಕೆ ಮಾಡಲಿಕ್ಕೆ ಹೊಸ ಅನ್ವೇಷಣೆ ಮಾಡ್ತಿದ್ವಿ. ಈ ಸಿಹಿ ಜೋಳದ ಕಡ್ಡಿ ಎಷ್ಟಿದೆ ಅಂತಂದರೆ ಒಂದು ಕಬ್ಬಿನ ಗಾತ್ರ ಎಷ್ಟು ಬರುತ್ತೋ ಅಷ್ಟು ಬರುತ್ತೆ. ಇದನ್ನು ನಮ್ಮ pure nature jaggery Alemani product private limited ವತಿಯಿಂದ ಮೊದಲ ಬಾರಿಗೆ ಇದನ್ನು ಪ್ರಯೋಗ ಮಾಡ್ತಾಯಿದ್ವಿ. ಕಬ್ಬು ಎಷ್ಟು ಸಿಹಿಯಾಗಿದೆಯೋ ಅಷ್ಟೇ ಸಹಿತ ಈ ಜೋಳದ ಕಡ್ಡಿಯು ಸಿಹಿಯಾಗಿದೆ. ಸುಮಾರು ಇದೊಂದು 10ರಿಂದ 15 ಎಕರೆಯಲ್ಲಿ ಇದನ್ನು ಪ್ರಯೋಗ ಮಾಡಲಾಗಿದೆ. ಅದಕ್ಕಾಗಿ ಇದೊಂದು ಹೊಸ ಅನ್ವೇಷಣೆ. ಇದಕ್ಕೆ ನಾವು ಎಲ್ಲರನ್ನೂ ಕರಿತೀವಿ, ಈ ಬೆಲ್ಲ ಹೆಂಗೆ ತಯಾರು ಮಾಡ್ತೀವಿ ಅಂತ ತೋರಿಸ್ಬೇಕಂತ ತಕ್ಷಣ ಇದು ಹೊಸ ಪ್ರಯೋಗ ಮಾಡಿದ್ವಿ. ತಮ್ಮೆಲ್ಲರ ಆಶೀರ್ವಾದ ನಮ್ಮ pure nature jaggery Alemani product private limited ಮೇಲೆ ಇರಲಿ ಅಂತ ಕೇಳ್ಕೊಳ್ತೀನಿ. ಸರ್, ನಾವು ಭಾರತ ದೇಶದಲ್ಲಿ ನೋಡಿದ್ದೀವಿ ಸರ್, ಕಬ್ಬಿನಿಂದ ಬೆಲ್ಲ ತಯಾರು ಮಾಡೋದು ನಮಗೆಲ್ಲರಿಗೂ ಗೊತ್ತಿದೆ, ಫಾರ್ಮ್ ಜಾಗರಿ ತಯಾರು ಮಾಡೋದು ಎಲ್ಲ ಗೊತ್ತಿದೆ. ಜೋಳದ ಕಡ್ಡಿಯಿಂದ ಪ್ರಥಮವಾಗಿ ದೇಶದಲ್ಲಿ ಪ್ರಥಮವಾಗಿ ನಾವು ಜೋಳದ ಕಡ್ಡಿಯಿಂದ ಬೆಲ್ಲವನ್ನು ತಯಾರು ಮಾಡ್ತಾ ಇದ್ದೀವಿ ಸರ್.
ಯಾವ ರೀತಿ ಮಾಡ್ತೀರಿ, ಹೆಂಗೆ ಅದು ಇನ್ಕಮ್ ಹೆಂಗೆ ಬರುತ್ತೆ, ಆ ಕಬ್ಬಿಗೆ ಇದಕ್ಕೆ ಏನು ವ್ಯತ್ಯಾಸ?
ಸರ್, ಈಗಾಗಲೇ ನಾವು ಕಬ್ಬನ್ನು ಕಟಾವು ಬೆಲ್ಲಕ್ಕೆ ಕಟಾವು ಮಾಡಬೇಕಂದ್ರೆ ನಮಗೆ ಸರಿ ಸುಮಾರು 12 ತಿಂಗಳು ಬೇಕಾಗುತ್ತೆ ಸರ್. ಜೋಳ 4 ತಿಂಗಳಲ್ಲಿ ಬರೋದ್ರಿಂದ ವರ್ಷದಲ್ಲಿ 2 ಕ್ರಾಪ್ ಬರೋದ್ರಿಂದ ರೈತರಿಗೆ ಇದು ತುಂಬ ಅನುಕೂಲ ಆಗುತ್ತೆ ಸರ್. ಮತ್ತು ಆಮೇಲೆ ಕಡ್ಡಿ ಒಂದು ಎಕರೆಗೆ ಒಂದು ಸರಿ ಸುಮಾರು ಒಂದು 10 ಟನ್ ಬೆಳೆಯುತ್ತೆ ಸರ್ ಕಡ್ಡಿ. ಆ ಕಡ್ಡಿಯನ್ನು ತಗೊಂಡು ನಾವು ಬಳಸ್ಕೊಂಡ್ಬಿಟ್ರೆ ಸರ್ ತುಂಬ ಉತ್ತಮವಾದಂಥ ಬೆಲ್ಲ ಬರುತ್ತೆ ಸರ್. ಮಾನವನ ಆರೋಗ್ಯದ ಮೇಲೆ ತುಂಬ ಪರಿಣಾಮಕಾರಿ, ಒಳ್ಳೆಯ ಪರಿಣಾಮಕಾರಿಯಾದಂಥ ಪೋಷಕಾಂಶಗಳು ಈ ಬೆಲ್ಲದಲ್ಲಿ ಇದಾವೆ ಸರ್.
ಕಬ್ಬಿಗೆ ಮತ್ತು ಇದಕ್ಕೆ ಎಷ್ಟು ಬೆಲ್ಲ ಉತ್ಪತ್ತಿ ಆಗುತ್ತೆ ಸರ್?
ಕಬ್ಬಿನಲ್ಲಿ ಸುಮಾರು 1 ಟನ್ ಕಬ್ಬಿಗೆ 100ರಿಂದ 110 ಟನ್ 10 kg ಬೆಲ್ಲ ತಯಾರಾಗುತ್ತೆ ಸರ್. ಈ ಜೋಳದ ಕಡ್ಡಿಯಿಂದ ನಾವು ತಯಾರು ಮಾಡಕ್ಕೆ ಹೋದಾಗ 60ರಿಂದ 70 kg ಬೆಲ್ಲ ತಯಾರಾಗುತ್ತೆ ಸರ್. ಸ್ವಲ್ಪ ಕಡಿಮೆ ಆಗುತ್ತೆ ಸರ್ ಕಬ್ಬಿನಿಂದ ತಯಾರಕ್ಕಿಂತ ಈ ಜೋಳದ ಕಡ್ಡಿಯಿಂದ ಬೆಲ್ಲ ತಯಾರು ಮಾಡೋದು ಕಡಿಮೆ ಇರುತ್ತೆ ಸರ್.
ಇದು ಯಾವ ರೀತಿಯಾಗಿ ವೈಜ್ಞಾನಿಕವಾಗಿ ಶುಗರ್ ಇದ್ದವರಿಗೆ ಯಾವ ರೀತಿ ಅನುಕೂಲ ಆಗುತ್ತೆ ಬೆಲ್ಲ, ಇದಕ್ಕೆ ಅದಕ್ಕೆ ಏನು ವ್ಯತ್ಯಾಸ ಆಗುತ್ತೆ?
ಸರ್, ಇದರಲ್ಲಿ ನಾನು ವೈಜ್ಞಾನಿಕ ಕಂಟೆಂಟ್ ಹೇಳಬೇಕಂತಂದರೆ ಪೊಟ್ಯಾಷಿಯಮ್, ಮಾಲಿಬ್ಡಿನಮ್ ಇರ್ಬೋದು, ಕಾರ್ಬೋಹೈಡ್ರೇಟ್ ಇರ್ಬೋದು, ಆಮೇಲೆ ಸುಕ್ರೋಸ್ ಇರ್ಬೋದು, ಶುಗರ್ ಕಂಟೆಂಟ್ ಇರ್ಬೋದು, ಎಲ್ಲವೂ ಈ ನಾವು ನಾರ್ಮಲ್ ಬಳಸ್ತಕ್ಕಂಥ ಬೆಲ್ಲದಕ್ಕಿಂತಲೂ ಉತ್ತಮವಾದಂಥ ಬೆಲ್ಲ ಇದರಲ್ಲಿದೆ ಸರ್. ಅದನ್ನು ಲ್ಯಾಬ್ ಟೆಸ್ಟು ಮಾಡಿದ್ದೀವಿ. ಆ ಎಲ್ಲ ಲ್ಯಾಬ್ ಟೆಸ್ಟಿನ ರಿಪೋರ್ಟ್ಗಳನ್ನು ನಾನು 8ನೇ ತಾರೀಕಿನ ದಿನ ಬೆಲ್ಲ ತಯಾರು ಮಾಡಿ ಎಲ್ಲರಿಗೂ ಅದನ್ನು ಹಂಚಬೇಕನ್ನುವಂಥದ್ದು ನಾವು ಪ್ರಯೋಗ ಇಟ್ಕೊಂಡಿದ್ದೀವಿ ಸರ್. ನಾವು ಬಳಸ್ಕೊಳ್ತಾ ಇರೋದು ಸಿಹಿ ಜೋಳದ ಕಡ್ಡಿಯನ್ನು ಸರ್. ಅದೊಂದು ಪ್ರತ್ಯೇಕ ವೆರೈಟಿ ಬರುತ್ತೆ ಸರ್, ಸಿಹಿ ಜೋಳದ ಕಡ್ಡಿ ಅಂತ. ಅದನ್ನು ಬಳಸ್ಕೊಂಡ್ಬಿಟ್ಟು ನಾವು ಇದನ್ನು ಬೆಲ್ಲ ತಯಾರಿಕೆ ಒಂದು ಪ್ರೊಸೆಸ್ ನಡೆಸ್ತಾ ಇದ್ದೀವಿ ಸರ್. 120 ದಿನಕ್ಕೆ ಈ ಜೋಳದ ಕಡ್ಡಿ ಬೆಲ್ಲ ತಯಾರಾಗಲಿಕ್ಕೆ ಅದು ತನ್ನ ಪ್ರೌಢತೆಗೆ ಬಂದಿರುತ್ತೆ ಸರ್. ತೆನೆ ಬೇರ್ಪಡಿಸಿದ ಒಂದು 2-3 ಗಂಟೆಯಲ್ಲಿ ನೀವು ಅದನ್ನು ಕ್ರಷಿಂಗ್ ಮಾಡಲೇಬೇಕಾಗತ್ತೆ ಸರ್. ಯಾಕಂದರೆ ಆರಿಕೆ ಬಂದ ಮೇಲೆ ಅದರಲ್ಲಿ ಜ್ಯೂಸ್ ಕಂಟೆಂಟ್ ಬರಲ್ಲ, ಅದು ಒಣಗುತ್ತೆ ಸರ್. ಅದಕ್ಕಾಗಿ ಸ್ವಲ್ಪ ಅದು ಮಬ್ಬು ಹಸಿ ಅಂತೀವಲ್ಲ ಸರ್ ನಮ್ಮ ಕಡೆ ಇದ್ದಾಗ, ಆ ಥರ ಇದ್ದಾಗ ಅದನ್ನು ಬಳಸ್ಕೊಂಡು ತೆನೆಯನ್ನು ಬೇರ್ಪಡಿಸಿ ನಾವು ಕಡ್ಡಿಯನ್ನು ಕ್ರಷಿಂಗ್ ಮಾಡ್ಬೋದು ಸರ್. ಆಲೆ ಮನೆ ಹಾಕ್ಲಿಕ್ಕೆ ಈಗಂತೂ ಸರ್ಕಾರಗಳು ನಮಗೆ 50% ಸಬ್ಸಿಡಿಯಲ್ಲಿ ಅನೇಕ ಯೋಜನೆಗಳನ್ನು ಕೊಟ್ಟಿದ್ದಾರೆ ಸರ್. ಒಂದು 10ರಿಂದ 15 ಲಕ್ಷ ರೂಪಾಯಿ ಖರ್ಚು ಮಾಡಿದ್ರೆ ಆಲೆ ಮನೆಯನ್ನು ಹಾಕೊಳ್ಬೋದು ಸರ್. ಈಗ ಬೆಲ್ಲ ತಯಾರಿ ಅಂತಂದ್ರೆ ಕಬ್ಬು ಬೆಳೆಯುವ ನಾಡಿನಾಗ ಅಷ್ಟೇ ಇತ್ತು ಸರ್. ಇನ್ನು ಮುಂದೆ ಜೋಳ ಬೆಳೆಯುವ ನಾಡಿನಲ್ಲಿ ಸಹಿತ ಆಲೆ ಮನೆಯನ್ನು ಸಲೀಸಾಗಿ ಹಾಕೊಂಡು ನಾವು ನಮ್ಮ ಮನೆಗೆ ಬೇಕಾದಂಥ ಬೆಲ್ಲವನ್ನು ತಯಾರು ಮಾಡ್ಕೋಬೋದು ಸರ್. ಅಲ್ಲಿ ಸರ್ ನಾವು ಈಗ ಇನ್ನೂ ಆ ವಿಚಾರವನ್ನು ನಾವು ಮಾಡಿಲ್ಲ, ನಮ್ಮಲ್ಲೇ ತಯಾರು ಮಾಡಿ ಈಗ ನಮ್ಮ ಸುತ್ತಮುತ್ತಲಲ್ಲಿರುವಂಥ ಒಂದು 10 ಎಕರೆಯಲ್ಲಿ ಜೋಳ ಬೆಳೆದಿದ್ದೀವಿ. ಅದನ್ನೇ ಬೆಲ್ಲ ಮಾಡಿದ ನಂತರ ಮುಂದೆ ವಿಸ್ತೃತವಾದಂಥ ಯೋಜನೆಯನ್ನು ಮುಂದೆ ಯೋಚನೆ 8ನೇ ತಾರೀಕಿನ ನಂತರ ಯೋಚನೆಯನ್ನು ಮಾಡ್ತೀವಿ ಸರ್. 8ನೇ ತಾರೀಕಿನ ದಿನ ಅನೇಕ ಪ್ರಗತಿಪರ ರೈತರನ್ನು ಕರೆದಿದ್ದೀವಿ ಸರ್. ಈ ನಾಡಿನಲ್ಲಿ ಅತ್ಯಂತ ಪ್ರಗತಿಪರ ರೈತರನ್ನು ಕರೆದಿದ್ದೀವಿ. ಅನೇಕ ಕೃಷಿ ವಿಚಾರ ಇರುವಂಥವ್ರನ್ನ ಕರೆದಿದ್ದೀವಿ, ಕೃಷಿ ವಿಜ್ಞಾನಿಗಳನ್ನು ಕರೆದಿದ್ದೀವಿ, ಕೃಷಿ ಇಲಾಖೆ ಅಧಿಕಾರಿಗಳನ್ನು ಕರೆದಿದ್ದೀವಿ. ಅವರೆಲ್ಲರ ಸಮ್ಮುಖದಲ್ಲಿಯೂ ಅವ್ರು ಲೈವ್ ಆಗಿ ಈ ಜೋಳದ ಕಡ್ಡಿಯಿಂದ ಬೆಲ್ಲ ತಯಾರು ಮಾಡುವಂಥ ಒಂದು ಇದನ್ನು ಪ್ರೊಸೆಸನ್ನು ಮಾಡ್ತೀವಿ ಸರ್.